ಅಂತ.
ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ಯಾವಾಗಲೂ ನಿಮಗೆ ಒಂದು ವಿಷಯವನ್ನು ಹೇಳ್ತೀನಿ, ಏನು ಅಂದರೆ ಸಕ್ಸಸ್ ಅಂತಿದೆ ನೋಡ್ರಿ, ಇದು ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ. ಅಥವಾ ರಾತ್ರಿ ನಾನು ಮಲಗಿದ್ದೀನಿ, ಬೆಳಗ್ಗೆ ಆಗಿ ಏಳೋ ತನಕ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಜಗತ್ತಲ್ಲಿ ಯಾರ್ದು ಉದಾಹರಣೆ ಇಲ್ಲೇ ಇಲ್ಲ. ಹಾಗಾಗಿ ಸಕ್ಸಸ್ ಅನ್ನುವಂಥದ್ದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಇದೆ. ಈ ಪ್ರೊಸೆಸ್ಸನ್ನು ನಾವು ಫಾಲೋ ಮಾಡಬೇಕಾಗುತ್ತೆ, ಪ್ರಯತ್ನ ಮಾಡಬೇಕಾಗುತ್ತೆ. ನಿರಂತರವಾಗಿರುವಂಥ ಪ್ರಕ್ರಿಯೆ, ಅದಕ್ಕೆ ಬೇಕಾಗುವಂಥ ಎಲ್ಲವನ್ನ ನಾವು ಮಾಡ್ತಾ ಮಾಡ್ತಾ ಹೋದಾಗ ಕೆಲವೊಂದು ಸಲ ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ನಾವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ. ಮತ್ತು ಕೆಲವರಿಗೆ ಅನಿಸುತ್ತೆ ಈಗೀಗನೇ ಮಾಡ್ತಾಯಿದ್ರು ಹೀಗೆ ಸಕ್ಸಸ್ ಆಗ್ಯಾರ ಅನ್ನೋ ಹಾಗಿಲ್ಲ, ಅದು ಬೇಸ್ ರೆಡಿ ಆಗೋದಕ್ಕೆ ಟೈಮ್ ತಗೊಳುತ್ತೆ. ನಾನು ಸುಮಾರು ಎಂಟು ವರ್ಷದ ಹಿಂದೆ ನಾನು ಯೂಟ್ಯೂಬನ್ನು ಮಾಡಿದ್ದೆ, ಅದು ನನಗೆ ಈಗ ಸಕ್ಸಸ್ ಕೊಡ್ತಾ ಇದೆ. ಸೊ ಹಾಗಾಗಿ ಪ್ರತಿಯೊಂದು ಇದೆ ನೋಡ್ರಿ, ಅದರದ್ದೇ ಆಗಿರುವಂಥ ಎನರ್ಜಿಗೆ ಕನೆಕ್ಟ್ ಆಗೋದಕ್ಕೆ ಯೂನಿವರ್ಸ್ ಸಮಯ ಕೇಳುತ್ತೆ, ಮತ್ತು ನಮ್ಮದು ಪೇಷನ್ಸು ಸಮೇತ ಕೇಳುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಬೇಕಂದ್ರೆ ನಿರಂತರವಾದ ಪ್ರಯತ್ನವನ್ನು ಮಾಡಿರಿ, ಮತ್ತು ಸತತವಾಗಿ ಬಿಟ್ಟೂ ಬಿಡದಂತೆ ಸಕಾರಾತ್ಮಕ ಚಿಂತನೆಯನ್ನು ಮಾಡ್ತಾ ಇರಿ. ಅಫರ್ಮೇಷನ್ಸು ಮತ್ತು ಗ್ರ್ಯಾಟಿಟ್ಯೂಡ್ ಇದೆ ನೋಡ್ರಿ, ಯಾವಾಗಲೂ ಮಾಡ್ತಾ ಇರ್ರಿ. ಒಂದಲ್ಲ ಒಂದು ದಿವಸ ನಿಮ್ಮ ಪ್ರಯತ್ನಕ್ಕೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಒಂದು ಮಾತು ಹೇಳ್ತಾರ, ಭಗವಾನ್ ಕೆ ಪಾಸ್ there high ಮಗರ್ ಅಂಧೇರ್ ನೈ ಅಂತ. ಹಾಗಾಗಿ ಪರಮಾತ್ಮನ ಹತ್ರ ಸ್ವಲ್ಪ ತಡ ಇದೆ, ಆ ಗಡಿಯಾರ ಸ್ವಲ್ಪ ಸ್ಲೋ ಇದೆ ಅಂತ ನಾನು ಅಂದ್ಕೊಂಡಿನಿ. ಆದ್ರೆ ಒಂದಲ್ಲ ಒಂದು ದಿವಸ ನಮ್ಮದು ಸಮಯ ಬಂದೇ ಬರುತ್ತೆ. ನೀವು ಪ್ರಯತ್ನವಾದಿಗಳಾಗಿ ಆಶಾವಾದಿಗಳಾಗಿ ನಿರಂತರ ಕೆಲಸ ಮಾಡ್ತಾ ಇರ್ರಿ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.